ಕಳೆದ ಹಲವಾರು ದಿನಗಳ ಹಿಂದೆ ನೇಹಾ ಹತ್ಯೆ ಪ್ರಕರಣ ಮಾಸುವ ಮುನ್ನವೇ ಇವತ್ತು ಅಂಜಲಿ ಅಂಬಿಗೇರ್ ಅಂತಕ್ಕಂಥ ಒಬ್ಬ ಭಾಳ ಕಡು ಬಡತನದಲ್ಲಿರ್ತಕ್ಕಂಥ 20 ವರ್ಷದ ಯುವತಿ ಮೇಲೆ ಇವತ್ತು ಕೂಡ ಬರ್ಬರವಾಗಿ ಚಾಕು ಇರಿತವನ್ನು ಮಾಡೋ ಮುಖಾಂತರ ಆ ಅಂಜಲಿ ಅಂಬಿಗೇರ್ ಅಂತಕ್ಕಂಥ ಹುಡುಗಿ ಇವತ್ತು ಚಾಕುವಿನಿಂದ ಮರ್ಡರ್ ಮಾಡಿರ್ತಕ್ಕಂಥ ಸಂಗತಿಯನ್ನು ಇವತ್ತು ಬೆಳಿಗ್ಗೆ ಆಗಿದೆ. ಇವತ್ತು ಕಾನೂನು ಸುವ್ಯವಸ್ಥೆ ಇಡೀ ರಾಜ್ಯದಲ್ಲಿ ಸರಿ ಇಲ್ಲ ಅನ್ನೋದಕ್ಕೆ ಮತ್ತೆ ಮತ್ತೆ ಪುರಾವೆಗಳನ್ನು ಬರ್ತಿರ್ತಕ್ಕಂಥ ನಾವು ನೋಡಿದ್ದೇವೆ. ಇವತ್ತು ನೇಹಾ ಹತ್ಯೆ ಆದಮೇಲೆ ಕೂಡ ಗೃಹ ಇಲಾಖೆ ಎಚ್ಚೆತ್ತುಕೊಂಡು ಈ ರೀತಿಯಾದಂಥ ಘಟನಾವಳಿಗಳನ್ನು ಆಗಲಾರದ ರೀತಿಯಲ್ಲಿ ನೋಡ್ಕೋಬೇಕಾಗಿತ್ತು. ಅದ್ರ ಜೊತೆಗೆ ಸರ್ಕಾರದವರು ಕೂಡ ಇವತ್ತು ಈ ರೀತಿಯಾದಂಥ ಘಟನಾವಳಿಗಳಾದಾಗ ಏನು ಹೇಳಿಕೆಗಳನ್ನು ನಾವು ಕೊಡಬೇಕನ್ನುವಂಥದ್ದನ್ನು ಸರ್ಕಾರದ ಉನ್ನತ ಮಟ್ಟದಲ್ಲಿರ್ತಕ್ಕಂಥ ಮಂತ್ರಿಗಳಾಗಲಿ, ಗೃಹ ಸಚಿವರಾಗಲಿ, ಮುಖ್ಯಮಂತ್ರಿಗಳಾಗಲಿ ಒಂದು ಸಲ ಯೋಚನೆ ಮಾಡಬೇಕು. ಇವತ್ತು ಹಿಂದೆ ಕೊಟ್ಟಿರ್ತಕ್ಕಂಥ ಹೇಳಿಕೆಗಳನ್ನೇ ಇವತ್ತು ಈ ರೀತಿಯಾದಂಥ ಘಟನೆಗಳನ್ನು ನಡೆಸಲಿಕ್ಕೆ ಭಾಳ ಪುಷ್ಟಿಯನ್ನು ಕೂಡ ಇವತ್ತು ಒದಗಿಸ್ತಾ ಇದ್ದಾವೆ. ಇವತ್ತು ನೋಡಿ, ನೇಹಾ ಹತ್ಯೆ ಆದಂಥ ಪ್ರಕರಣವನ್ನು ನಾವು ನೋಡಿದಾಗ ಇವತ್ತೇನು ಈ ಮರ್ಡರ್ ಮಾಡಿದಾನ, ಈಗ ನಾನು ಆ ಅಜ್ಜಿ ಜೊತೆ ನಾನು ಮಾತಾಡಿದ್ದೇನೆ. ಅಜ್ಜಿಯವರು ಹೇಳ್ತಕ್ಕಂಥದ್ದು ಮತ್ತು ತಮ್ಮ ಮಾಧ್ಯಮದಲ್ಲಿ ಬಂದಿರತಕ್ಕಂಥ ವರದಿಗಳನ್ನು ನೋಡಿದಾಗ ಕಳೆದ ಒಂದು ವಾರದ ಹಿಂದೆ ಹೋಗಿ ಪೊಲೀಸ್ ಸ್ಟೇಷನಲ್ಲಿ, ಬೆಂಡಿಗೇರಿ ಪೊಲೀಸ್ ಸ್ಟೇಷನಲ್ಲಿ ಅವರ ತಂಗಿ ಮತ್ತು ಅಜ್ಜಿ ಹೋಗಿ ಅವ್ರು ಹೇಳಿದ್ದಾರೆ, ಈ ರೀತಿಯಾಗಿ ಫೋನ್ ಬಂದಿತ್ತು, ನಮ್ಮ ನೇಹಾ ಯಾವ ರೀತಿಯಾಗಿ ಕೊಂದಾರ ಅದೇ ರೀತಿ ನಿನ್ನೂ ಕೊಲ್ತೇನೆ ಅಂತಕ್ಕಂಥ ಮಾತನ್ನು ಇವತ್ತೇನು ಕೊಲೆ ಮಾಡಿದಾರ, ಆ ಕೊಲೆ ಮಾಡಿದಂಥ ಕೊಲೆಗಡಕ ಅವತ್ತು ಈ ಒಂದು ವಾರದ ಹಿಂದೆ ಇವ್ರು ಹೇಳಿದಾಗೂ ಕೂಡ ಪೊಲೀಸ್ ಸ್ಟೇಷನ್ಗೆ ಹೋಗಿ ಇವರು ವರದಿಯನ್ನು ಕೊಟ್ಟಿದ್ದಾರೆ, ಈ ರೀತಿ ನಮಗೆ ಫೋನ್ ಬಂದಿತ್ತು ಅಂಥೇಳಿ. ಆದರೆ ಭಾಳ ದುರ್ದೈವದ ಸಂಗತಿ, ಇವತ್ತು ಅವತ್ತು ಯಾರು ಇಲಾಖೆಯಲ್ಲಿ ಇದ್ದರು, ಬೆಂಡಿಗೇರಿ ಪೊಲೀಸ್ ಸ್ಟೇಷನಲ್ಲಿ ಯಾವ ಅಧಿಕಾರಿ ಇದ್ದರು ಗೊತ್ತಿಲ್ಲ ನನಗೆ. ಆ ಅಧಿಕಾರಿಗಳೇನಾದರೂ ಕರೆಸಿ ತಕ್ಷಣ ಅದರ ಬಗ್ಗೆ ಕ್ರಮ ತೊಗೊಂಡಿತ್ತಂದರೆ ಇವತ್ತು ಒಂದು ಜೀವವನ್ನು ಉಳ್ಸೋಕೆ ನಮಗೆ ಸಾಧ್ಯ ಇತ್ತು. ಇವತ್ತು ಯಾರು ಆ ರೀತಿ ಹೇಳಿದ ಮೇಲೆ ಇವತ್ತು ವೈಫಲ್ಯ ಆಗೈತಿ. ಯಾವುದೇ ಕಾರಣಕ್ಕೂ ಆ ಅಧಿಕಾರಿಗಳನ್ನು ಮೊದಲು ಅವ್ರ ಮೇಲೆ ಶಿಕ್ಷೆ ಅವರನ್ನು ಕೂಡ ಅಷ್ಟೇ ಅಪರಾಧಿ ಭಾವನೆಯಲ್ಲಿ ಇವತ್ತು ನಾವು ನೋಡಬೇಕಾಗತ್ತೆ. ಅವರೇನಾದರೂ ಅಧಿಕಾರಿಗಳು ಅವತ್ತು ಕರೆಸಿ ಒಂದಿಷ್ಟು ಸರಿಯಾದ ವ್ಯವಸ್ಥೆ ಮಾಡಿದ್ರಂದ್ರೆ ಇವತ್ತು ಈ ಹುಡುಗಿಯ ಜೀವ ಹೊಕ್ಕಿದ್ದಿಲ್ಲ ಅನ್ನುವಂಥದ್ದು ಭಾಳ ಸ್ಪಷ್ಟವಾಗೈತೆ. ಹಿಂದೂ ಕೂಡ 6 ತಿಂಗಳ ಹಿಂದೆ ಇಲ್ಲೇ ನಮ್ಮ ಪಾಲಿಕೆ ಸದಸ್ಯರು ಇದ್ದಾರೆ, ಶಶಿ ಬಿಜ್ವಾಡ್ ಅಂತಂದೇಳಿ, ಇವರೇ ಸ್ವತಃ ಹೋಗಿ ಅದೇ ಏನು ಇವತ್ತು ಮರ್ಡರ್ ಮಾಡಿದಾನ ಆ ಹುಡುಗನ ಇನ್ನೊಂದು ಹುಡುಗಿಗೂ ಇದೇ ರೀತಿ ಮಾಡ್ತಕ್ಕಂಥ ಪ್ರಯತ್ನ ಮಾಡಿದಾಗ ಸ್ವತಃ ನಮ್ಮ ಪಾಲಿಕೆ ಸದಸ್ಯರು ಹೋಗಿ ಅವ್ರಿಗೆ ಭೇಟಿಯಾಗಿ ಈ ರೀತಿ ಮಾಡ್ತಾ ಇದ್ದಾನೆ ಅನ್ನತಕ್ಕಂಥ ಬಂದಾಗ, ಇಲ್ಲ ಅದು ಅಪ್ರಾಪ್ತೆ ಹುಡುಗಿ ಐತಿ, ಸುಮ್ಮನೆ ಸಮಸ್ಯೆ ಆಕೈತಿ, ನಾವು ಅಷ್ಟೇ ಹೇಳಿ ಸರಿ ಮಾಡ್ತೇನೆ ಅನ್ನುವಂಥದ್ದನ್ನು ಅವತ್ತಿನ ಸಂದರ್ಭದಲ್ಲಿ ಕೂಡ ಅವರು ಅಧಿಕಾರಿಗಳು ಹೇಳಿದ್ದಾರೆ ಅನ್ನೋಂಥ ಮಾಹಿತಿ ನನಗೆ ಸಿಕ್ಕಿದೆ.
ಈ ರೀತಿಯಾದಂಥ ಕ್ರಿಮಿನಲ್ ಆ್ಯಕ್ಟಿವಿಟಿಗಳನ್ನು ಹೊಂದಿರತಕ್ಕಂಥವ್ರು ಯಾರೇ ಆಗಲಿ, ಇರ್ರಿಸ್ಪೆಕ್ಟಿವ್ ಆಫ್ ಆಲ್ ಕಾಸ್ಟ್, ನಾನು ಭಾಳ ಸ್ಪಷ್ಟವಾಗಿ ಹೇಳಕತ್ತೇನೆ, ಈ ರೀತಿಯಾದಂಥ ವ್ಯಕ್ತಿಗಳನ್ನು ನೀವು ಬಿಡು ಮುಖಾಂತರ ಇಲಾಖೆ ಅವ್ರ ಮೇಲೆ ಕ್ರಮ ಕೈಗೊಳ್ಳಿಲ್ಲ ಅಂದ್ರೆ ಭಾಳಷ್ಟು ಸಮಸ್ಯೆಗಳಾಗ್ತವೆ. ಇವತ್ತು ದುರ್ದೈವದ ಸಂಗತಿ ಅಂದ್ರೆ ಗೃಹ ಇಲಾಖೆ ಮೇಲೆ ಇವತ್ತು ಬರೀ ಟ್ರಾನ್ಸ್ಫರ್ನಲ್ಲಿ ಅವರು ಮಗ್ನರಾಗಿದ್ದಾರೆ ಹೊರತು.
ಅಲ್ಲ ಸರ್, ಈಗ ಇದು ಪೊಲೀಸರಿಗೆ ವಿಚಾರ ಗೊತ್ತಿತ್ತು. ಸೊ ಗೊತ್ತಿದ್ರು ಇಷ್ಟು ಲೇಜಿನೆಸ್ ಮಾಡಿ ಒಂದು ಜೀವಕ್ಕೆ.
ನೋಡಿ, ಇವತ್ತು ಈ ಹುಡುಗಿ ಸಾವಿಗೆ ಕಾರಣ ಆಗೈತೆ ಅಂತಂದ್ರೆ ಅವತ್ತಿನ ದಿವಸ ಏನು ಒಂದು ವಾರದ ಹಿಂದೆ ಈ ಘಟನೆ ನಡೆದಾಗ ಯಾವತ್ತು ತಿಳಿದ ತಕ್ಷಣ ಅಜ್ಜಿ ಮತ್ತು ಅಜ್ಜಿಯ ಈ ವಿದ್ಯಾರ್ಥಿ ಈ ಏನು ಕೊಲೆಯಾಗಿದೆ ಹುಡುಗಿ ಅಂಜಲಿ ಅವರ ತಂಗಿ ಇಬ್ಬರು ಹೋಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಹೇಳಿದ್ದಾರೆ. ಆದರೆ ಇವತ್ತು ದಿವ್ಯ ನಿರ್ಲಕ್ಷ್ಯವನ್ನು ವಹಿಸಿದ ಕಾರಣಕ್ಕಾಗಿ ಇವತ್ತು ಈ ಕೊಲೆ ಆಗಿದೆ ಅನ್ನುವಂಥದ್ದನ್ನು ಭಾಳ ಸ್ಪಷ್ಟವಾಗಿ ಕಾಣ್ತಾ ಇದೆ. ಅವತ್ತೇನಾದರೂ ಪೊಲೀಸ್ ಇಲಾಖೆಯವರು ತಕ್ಷಣ ಕ್ರಮ ಕೈಗೊಂಡಿದ್ದು, ಅವತ್ತೇ ಅವನು ಕರೆಸಿ ಅವರ ಮಾತಿನಲ್ಲಿ ಹೇಳಿದ್ರು ಅಂತಂದರೆ ಬಹುಶಃ ಈ ಹತ್ಯೆ ಆಗಕ್ಕೆ ಸಾಧ್ಯತೆ.